ಹೊಳಲ್ಕೆರೆ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಬಂಜಾರ ಸಮುದಾಯದ ಸಭೆ ನಡೆಸಿ ಬಿಜೆಪಿಗೆ ತಮ್ಮ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಸಮುದಾಯದ ಮುಖಂಡ ಜಯಸಿಂಹ ಕಟ್ರೋತ್ ಮಾತನಾಡಿ, ರಾಷ್ಟ್ರೀಯ ಗೋರ್ಮಿಳ ಸಮಿತಿಯು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲ ನೀಡುತ್ತಿದೆ. ಬಿಜೆಪಿಯು ಬಂಜಾರ ಸಮುದಾಯಕ್ಕೆ ಗೌರವ ತಂದುಕೊಡುವ ಪಕ್ಷವಾಗಿದ್ದು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೋವಿಂದ ಕಾರಜೋಳ ಅವರನ್ನು ಬೆಂಬಲಿಸುತ್ತೇವೆ. ಕೇಂದ್ರದಲ್ಲಿ ನರೇಂದ್ರ modi ಅವರನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡುತ್ತೇವೆ ಎಂದು ತಿಳಿಸಿದರು.
ಗೋರ್ಮಳಾವ್ ರಾಜ್ಯ ಸಮಿತಿ ಈ ದಿನ ಏನು ಸಭೆ ಕರೆದಿದ್ವಿ. ಈ ಸಭೆಯ ಉದ್ದೇಶ ಬಂದು, ನಾವು ಈ ರಾಷ್ಟ್ರೀಯ ಗೋರ್ಮಳಾವಿಂದ ಇಡೀ ರಾಜ್ಯದಲ್ಲಿ ನಾವು ಈ ಹಿಂದೆನೂ ಕೂಡ ಮತಾಂತರ ಮುಕ್ತ ಸಮಾಜ ಆಗಬೇಕು, ಮದ್ಯ ಮುಕ್ತ ಸಮಾಜ ತಾಂಡಗಳು ಆಗಬೇಕು, ಮತಾಂತರ ಮುಕ್ತ ತಾಂಡಗಳಾಗಬೇಕು, ವಿದ್ಯಾವಂತ ತಾಂಡಗಳಾಗಬೇಕು, ಬುದ್ಧಿವಂತ ತಾಂಡ ಆಗಬೇಕು ಅಂತ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಮುಂದುವರಿಯೋದ್ರ ಜೊತೆಗೆ ನಮ್ಮ ಸಮಾಜದ ಸಂಸ್ಕೃತಿಯನ್ನು, ನಾವು ಪೂರ್ವಿಕರಿಂದ ಬಂದಂತಹ ಏನು ಸಂಸ್ಕೃತಿ ಇದೆ ಆ ಸಂಸ್ಕೃತಿಯನ್ನು ಉಳಿಸೋ ನಿಟ್ಟಲ್ಲಿ ಈ ರಾಷ್ಟ್ರೀಯ ಗೋರ್ಮಳಾವ್ ತಂಡ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಇದು ಚುನಾವಣೆ ದೃಷ್ಟಿ ಚುನಾವಣೆಯ ಸಂದರ್ಭ ಆಗಿರೋದ್ರಿಂದ ಈ ಬಾರಿ ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಹತ್ತಕ್ಕೂ ಹತ್ತು ಜನಗಳಿಗೆ ಈ ಸಮಾಜಕ್ಕೆ ಟಿಕೆಟನ್ನು ಕೊಟ್ಟು ಈ ಸಮಾಜವನ್ನು ಉಮೇದುವಾರಿಕೆ ಸಲ್ಲೋ ನಿಟ್ಟಲ್ಲಿ ಚುನಾವಣೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಆ ಚುನಾವಣೆಯಲ್ಲಿ ನಾಲ್ಕು ಜನ ಶಾಸಕರುಗಳು ಭಾರತೀಯ ಜನತಾ ಪಾರ್ಟಿಯಿಂದ ಆಯ್ಕೆಯಾಗಿರುವಂಥದ್ದು. ಕಳೆದ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಕ್ಷೇತ್ರದಲ್ಲಿ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಕೊಡೋ ಮುಖಾಂತರ ಅದ್ರ ಜೊತೆಗೆ ಅದರ ಗೆಲುವಿನಲ್ಲಿ ಶ್ರಮ ಹಾಕಿ ಈ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯ ಕೊಡೋ ನಿಟ್ಟಿನಲ್ಲಿ, ರಾಜಕೀಯವಾಗಿ ಸಾಮಾಜಿಕ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಮೊದಲಿಗರಾಗಿ ಈ ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡಿರುವಂಥದ್ದು. ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಸಾಮಾಜಿಕ ನ್ಯಾಯಕ್ಕೆ ನ್ಯಾಯದೊಡನೆ ಎನ್ ಡಿ ಎ ಮೈತ್ರಿಕೂಟವನ್ನು ಭೋವಿ ಸಮುದಾಯಕ್ಕೆ ಕೋಲಾರದಲ್ಲಿ ಕೊಟ್ಟಿರುವಂಥದ್ದು, ಮತ್ತು ಕಲಬುರಗಿಯಲ್ಲಿ ಲಂಬಾಣಿ ಸಮುದಾಯ ಕೊಟ್ಟಿರುವಂಥದ್ದು ಉಮೇಶ್ ಜಾಧವ್ ಅವರಿಗೆ ಎಲ್ಲ ಒಂದು ಕಡೆ ಸಾಮಾಜಿಕ ನ್ಯಾಯ ರಾಜಕೀಯವಾಗಿ ತಿಳಿಯುವಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಮೊದಲ ಸ್ಥಾನದಲ್ಲಿದೆ ಅನ್ನುವಂಥದ್ದು ರಾಷ್ಟ್ರೀಯ ಗೋರ್ಮಳಾವ್ ಅವರಿಗೆ ಒಂದು ಕೃತಜ್ಞತಾ ಪರವಾಗಿ ನಾವು ವಂದನೆಗಳನ್ನ ಸಲ್ಲಿಸ್ತೀವಿ. ಅದರ ಜೊತೆಗೆ ತಾಂಡಾಭಿವೃದ್ಧಿ ನಿಗಮ ಆಗಿರ್ಬೋದು, ಅದು ಭಾರತೀಯ ಜನತಾ ಪಾರ್ಟಿಯಿಂದ, ಕೆ ಪಿ ಸಿ ಮೆಂಬರ್ ಆಗಿರೋದು ಭಾರತೀಯ ಜನತಾ ಪಾರ್ಟಿಯಿಂದ. ಈಗ ಹತ್ತು ಹಲವು ವಿಷಯಗಳನ್ನು ನೋಡಿದಾಗ ಭಾರತೀಯ ಜನತಾ ಪಾರ್ಟಿ ಈ ಸಮಾಜಕ್ಕೆ ಎಲ್ಲೋ ಒಂದು ಕಡೆ ಗೌರವ ಕೊಡೋ ನಿಟ್ಟಿನಲ್ಲಿ ಈ ಸಮಾಜದ ನೋವುಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬಡತನದಲ್ಲಿರ್ತಕ್ಕಂಥ ಭಾರತೀಯ ಸಮಾಜವನ್ನು ಒಂದಿಷ್ಟು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಬಲಿಷ್ಠ ಮಾಡುವಂಥ ನಿಟ್ಟಿನೊಳಗೆ ಈ ಭಾರತೀಯ ಜನತಾ ಪಾರ್ಟಿ ಪಕ್ಷ ಕೆಲಸ ಕೆಲಸ ಮಾಡ್ತಿರೋದ್ರಿಂದ ಈ ಬಾರಿಯ ಚುನಾವಣೆಯಲ್ಲೂ ಕೂಡ ರಾಷ್ಟ್ರೀಯ ಗೋರ್ಮಳಾವ್ ತಂಡ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ರಾಷ್ಟ್ರೀಯ ಗೋರ್ಮಳಾವ್ ತಂಡ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಮ್ಮ ಪದಾಧಿಕಾರಿಗಳೆಲ್ಲ ಕೆಲಸ ಮಾಡಬೇಕು ಅನ್ನೋಂಥದ್ದು ಒಮ್ಮತದ ನಿರ್ಣಯವನ್ನು ಕೂಡ ಈ ತಗೊಂಡಿದ್ದೀವಿ. ಎಪ್ಪತ್ತು ವರ್ಷದ ಆ congress ಇನ ಆಡಳಿತದಲ್ಲಿ ಈ ಸಮಾಜವನ್ನ ಅವರ ನಾಯಕರು ನಮ್ಮ ಸಂಸ್ಕೃತಿಯನ್ನ ಬಟ್ಟೆಯನ್ನ ಧರಿಸಿ ನಾವು ನಿಮ್ಮೊಂದಿಗೆ ಅಂತಂದ್ರೆ ಬಟ್ಟೆಯೊಂದಿಗೆ ಜೊತೆಗಿದ್ದೀವಿ ಅನ್ನುವಂಥದ್ದನ್ನೇ ಸಾರಿದ್ರೆ ಹೊರತಾಗಿ ಆ ಸಮಾಜದ ನೋವು ನಲಿವುಗಳನ್ನ ಅಥವಾ ಸಮಾಜದ ಕುಂದುಕೊರತೆಗಳನ್ನ, ಆ ಭಾ ನೋವುಗಳನ್ನ ಇವತ್ತಿಗೂ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಅದಕ್ಕೆ ಪರಿಣಾಮ ಏನು ಅಂತ ಕೇಳಿದ್ರೆ ಕಲಬುರಗಿ ಅಂತ ಸೈಡ್ನೊಳಗೆ ಮಕ್ಕಳು ಮಾರಾಟ ಆಗುವಂಥದ್ದು ಇವತ್ತಿಗೂ ಕೂಡ ತಾಂಡಗಳಿಂದ ವಲಸೆ ಹೋಗಿ ಚಿಕ್ಕಮಗಳೂರು, ಕೇರಳ, bengaluru, ಗೋವಾಗಳಲ್ಲಿ ತಮ್ಮ ಜೀವನ ಹೊಟ್ಟೆಪಾಡಿಗಾಗಿ ಕೂಲಿ ಕಾರ್ಮಿಕ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಇವತ್ತು ಕೂಡ ಅದು ಇರೋವಂಥದ್ದು. ಆ ನಿಟ್ಟಿನೊಳಗೆ ಒಂದು ಭಾರತೀಯ ಜನತಾ ಪಾರ್ಟಿ ಅದರ ಪೂರಕವಾಗಿ ನಿಗಮವನ್ನು ಸ್ಥಾಪನೆ ಮಾಡಿ ಆ ಗುಳೆ ಹೋಗ್ತಕ್ಕಂಥವರಿಗೆ ಒಂದು ಅವಕಾಶವನ್ನು ಮಾಡಿಕೊಡೋದ್ರ ಜೊತೆ ಜೊತೆಗೆ ಈ ಸಮಾಜಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಅದು ಬಾ bjp ಸರ್ಕಾರ ಮಾಡ್ತಿರೋದ್ರಿಂದ ನಾವು ರಾಷ್ಟ್ರೀಯ ಗೋರ್ಮಾಳ ತಂಡ ಅವ್ರ ಜೊತೆ ನಿಂತ್ಕೋಬೇಕು ಅನ್ನುವಂಥದ್ದು ಒಂದು ಯೋಜನೆ. ಜೊತೆಗೆ ನಮ್ಮ ಈ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಈ ಸಮಾಜ ಅನುಭವಿಸ್ತಿರ್ತಕ್ಕಂಥ ನೋವು ಅಂತಂದ್ರೆ ನಮ್ಮ ಸಂಸ್ಕೃತಿ ನಾಶ ಮಾಡೋ ನಿಟ್ಟಿನಲ್ಲಿ ಮತಾಂತರ ಒಳತಾಯದ ಮತಾಂತರದ ಮುಖಾಂತರ ಈ ಸಮಾಜವನ್ನ ಆ ಸಮಾಜದ ಮುಖವಾಡಗಳನ್ನು ಹಾಕಿ ಮತಾಂತರಿಗಳು ಮತ್ತು congress ಪ್ರೇರಿತ ಕಾರ್ಯಕರ್ತರು ಈ ಸಮಾಜವನ್ನು ದಿಕ್ತಪ್ಪಿಸುವಂತ ಕೆಲಸಗಳಾಗ್ತಿದೆ. ಅದರ ವಿರುದ್ಧವಾಗಿ ಕೂಡ ಈ ರಾಷ್ಟ್ರೀಯ ಗೋರ್ಮಾಳ ತಂಡ ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬರ್ತಾ ಇದೆ. ಕಳೆದ ಈ ಬಾರಿ ಕೂಡ ನೋಡಿ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಉಮೇಶ್ ಅನ್ನೋ ಒಂದು ನಮ್ಮ ಸಮುದಾಯದ ಯುವಕನನ್ನ ಹಲ್ಲೆ ಮಾಡಿರೋಂಥ, ಮಾನವೀಯತೆ ಮೆರೆದಂತ ಒಬ್ಬ ಯುವಕನನ್ನ ಮಾನವೀಯತೆ ದೃಷ್ಟಿಯಿಂದ ಜೊತೆ ಕೆಲಸ ಮಾಡ್ತಕ್ಕಂಥ ಸಹೋದ್ಯೋಗಿ ಒಂದು ತಾಯಿಯನ್ನ ತಂಗಿ ರೂಪದಲ್ಲೋ ಮತ್ತೊಂದು ರೂಪದಲ್ಲೋ ಅವ್ರು ಹೋಗ್ತಕ್ಕಂಥ ದಾರಿಯಲ್ಲಿ ಅವರನ್ನ ಬಿಟ್ಟು ಬಿಟ್ಬರುವಂತ ನೀಚರಲ್ಲಿಗೆ ಮತಾಂತರ ಯುವಕರು ಅವ್ರ ಮೇಲೆ ಹಲ್ಲೆ ಮಾಡೋದನ್ನ ತೀವ್ರವಾಗಿ ಖಂಡಿಸುತ್ತೆ. ಜೊತೆಗೆ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ರಾಷ್ಟ್ರೀಯ ಗೋರ್ಮಾಳ ರಾಜ್ಯ ತಂಡ ಒತ್ತಾಯ ಮಾಡ್ತದೆ, ಈ ಕೂಡಲೇ ಅವ್ರನ್ನ ಬಂಧಿಸಬೇಕು. ಜೊತೆಗೆ ಅವರಿಗೆ ಅವ್ರ ಮೇಲೆ ಏನು S C S T act nineteen seventy eight atrocity ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗಬೇಕು. ಅವ್ರನ್ನ ಈ ಕೂಡಲೇ ರೌಡಿ ಶೀಟರ್ ಮಾಡಿ ಗೂಂಡಾ ಆಕ್ಟ್ ಮಾಡಿ ಅವ್ರ ಗಡಿಪಾರು ಮಾಡುವಂತ ವಿಚಾರದಾಗಿ ರಾಷ್ಟ್ರೀಯ ಗೋರ್ಮಾಳ ತಂಡ ಅವ್ರನ್ನ ಒತ್ತಾಯ ಮಾಡ್ತಾ ಇದೆ. ಹಾಗಾಗಿ ಇದೆಲ್ಲವನ್ನು ಒಟ್ಟಾರೆ ಹೇಳೋದಾದ್ರೆ ರಾಷ್ಟ್ರೀಯ ಗೋರ್ಮಾಳ ತಂಡ ಇಡೀ ರಾಜ್ಯದೊಳಗೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸಂಸದ ಸ್ಥಾನಗಳಲ್ಲಿ ನಮ್ದು ಎಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಅವರೆಲ್ಲವೂ ಕೂಡ ಭಾರತೀಯ ಜನತಾ ಪಾರ್ಟಿಯವರ ಕರವಾಗಿ ಪೂರಕವಾಗಿ ಕೆಲಸ ಮಾಡ್ತಾರೆ. ಅವ್ರನ್ನ ಗೆಲ್ಸೋ ನಿಟ್ಟಲ್ಲಿ ವಿಶೇಷವಾಗಿ ಒಂದು ಚಿತ್ರದುರ್ಗ ಜಿಲ್ಲೆಯೊಳಗೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ.